ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ನಿನ್ನೆ ಮತ್ತು ಇವತ್ತಿನ ವಿಡಿಯೋ ಇದು. ನಿನ್ನೆ ವಟಸಾವಿತ್ರಿ ವ್ರತ ಇರೋದ್ರಿಂದ ನಾವು ಇಲ್ಲಿ ನಮ್ಮ ಊರ ಹತ್ರ ಫ್ಯಾಕ್ಟ್ರಿ ಹತ್ರ ಬಂಡೆಮ್ಮನ ಗುಡಿ ಹತ್ರ ಇದು ಗಿಡ ಐತಿ, ಆಲದ ಗಿಡ. ಇದಕ್ಕೆ ಪೂಜೆ ಮಾಡೋಕೆ ಪ್ರತಿ ವರ್ಷವೂ ಹೋಗಿರ್ತೇವೆ. ಈ ರೀತಿ ಪೂಜೆ ಮಾಡಿ ಅದಕ್ಕೆ ಒಂದು ದಾರದ ರೀಲ್ನಿಂದ ಐದು ಅಥವಾ ಏಳು ಸುತ್ತ ಅದನ್ನು ಸುತ್ತೆ ಪೂಜೆ ಮಾಡಿ ಬರ್ತೇವೆ. ಅದು ವಟಸಾವಿತ್ರಿ ವ್ರತ ಅಂತೇವಿ ಅಂತೇಳಿ ಕಾಸ. ಆಮೇಲೆ ಇಲ್ಲೇ ದ್ಯಾಮ್ ಬಂಡ್ಯಮ್ಮನ ದೇವಿ ಗುಡಿನೂ ಐತಿ. ದೇವಿದೊಂದು ದರ್ಶನ, ಅಲ್ಲಿ ದೇವರಿಗೆ ಉಡಿ ತುಂಬಿ ಕಾಸ ಯಥಾ ಪ್ರಕಾರ ಪೂಜೆ ಮಾಡಿ ಕಾಸ ಬಂದ್ವಿ ನಾವು. ಅಲ್ಲಿ ಈ ಪೂಜೆ ಮಾಡಿ ಐದು ಮಂದಿಗೆ ಉಡಿ ತುಂಬೋ ಪದ್ಧತಿ ಐತಿ. ಅಲ್ಲಿ ಎಲ್ಲರೂ ಮುತ್ತೈದೆಯರು ಬಂದೇ ಇರ್ತಾರೆ. ಅವರಿಗೆಲ್ಲ ಈ ರೀತಿ ಉಡಿ ಸಾಮಾನೆಲ್ಲ ಮಾಡ್ಕೊಂಡು ಗಿರ್ಜಾ, ನಾನು, ನಮ್ಮ ಸುನಂದ ಅಕ್ಕ ಐದು ಮಂದಿಗೆ ಉಡಿ ತುಂಬಿರ್ತೀವಿ. ಮತ್ತು ಈ ವ್ರತದ ಮ ದಿವಸ ಐದು ಕರ್ಮಣಿ ಈ ರೀತಿ ನೋಡ್ರಿ ಇಲ್ಲಿ ಪೋಣಿಶ್ ಕಾಸ ಒಂದು ಗಂಟ ಗಿಡಕ್ಕೆ ಕಟ್ತೇವೆ, ಒಂದು ಬಂಡ್ಯಮ್ಮ ಕಟ್ಟಿರ್ತೇವೆ. ಐದು ಮಂದಿ ಮುತ್ತೈದೆಯರಿಗೆ ಈ ರೀತಿ ಕೊಡ್ತೇವೆ. ಇವನ್ನ ನಮ್ಮ ತಾಳಿ ಒಳಗೆ ಕಟ್ಟಿ ಇಟ್ಟುಕೊಳ್ಳೋದು. ಪ್ರತಿ ವರ್ಷವೂ ಈ ರೀತಿ ಮಾಡ್ಕೊತ ಬಂದೆವು. ಮೊದಲಿಗೆ ಹೊಂಗ್ಲೂಲ್ ಕೊಟ್ಟು ಅರಿಶಿನ ಕುಂಕುಮ ಕೊಟ್ಟು ಹೂವು ಮಾಲೆ ಕೊಟ್ಟು ಕಾಸ ಪ್ರತಿಯೊಬ್ಬರಿಗೂ ಹಿಂಗೆ ಐದು ಮಂದಿಗೆ ಉಡಿ ತುಂಬೋದು. ಇದು ಉಡುಪು ತುಂಬೋ ಪದ್ಧತಿ. ಅಲ್ಲಿ ಐದು ಮಂದಿಗೆ ಉಡಿ ತುಂಬಿ ಕಾಸ ಅಲ್ಲಿ ಪ್ರಸಾದ ಪುಟಾಣಿ ಸಕ್ಕರೆ ಊದಿರ್ತೀವಿ. ಅವತ್ತಿನ ದಿವಸ ಉಪವಾಸ ಇರ್ತೇವೆ ನಾವು. ಈ ರೀತಿಯಲ್ಲೇ ಉಡಿ ತುಂಬಿ ಕಾಸ ಪೂಜೆ ಮಾಡಿದ್ವಿ.
ತಾರೆ ಸೀರೆಯನುಟ್ಟು ಜರದ ಅಂಚಿ ಕುಪ್ಪಸ ತೊಟ್ಟು, ಜರ ತಾರೆ ಸೀರೆಯನುಟ್ಟು ಜರದ ಅಂಚಿ ಕುಪ್ಪಸ ತೊಟ್ಟು, ಕುಂಕುಮ ಹಣಿಯ ಮೇಲೆ ಕುಶಲದಿಂದ ಕರೆಯಲು ಬಂದೆ, ಮನೆಗೆ ಬಾರಮ್ಮ ಶರಣಿ ಮನೆಗೆ ಬಾರಮ್ಮ.
ಪೂಜೆ ಮಾಡಿ ಬಂದ ಕಾಸ ನಾವು ಅವತ್ತು ಉಪವಾಸ ಮಾಡಿರ್ತೀವಿ. ಅದಕ್ಕೆ ಸಾಬುದಾನಿ ಒಗ್ಗರಣೆ ಮಾಡ್ಕೊಂಡು ಕಾಸ ಅದನ್ನು ಒಂದು ಸ್ವಲ್ಪ ನಾಷ್ಟ ಮಾಡೀನಿ. ಸಾಬುದಾನಿ ಒಗ್ಗರಣೆದು ವಿಡಿಯೋ ನಿಮಗೆ ಡೀಟೇಲ್ ನಾನು ಹಾಕಿದ್ದೆನು. ಇದೊಂದು ಸ್ವಲ್ಪ ಮಾಡಿದ್ದೆ ನಾನು, ಒಂದು ವಿಡಿಯೋ ಮಾಡಿದೆನು. ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸ್ವೆ, ಜೀರಿಗೆ, ಆಮೇಲೆ ಶೇಂಗಾ ಕಾಳು ಹಾಕೊಂಡು ಕಾಸ ಬಟಾಟಿ ಮತ್ತು ಉಳ್ಳಾಗಡ್ಡಿ ಸಣ್ಣಗೆ ಹೆಂಚೆ ಅವನು ಒಂದು ಸ್ವಲ್ಪ ಹಾಕೊಂಡು, ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು, ಬೇಕಾದ್ರೆ ಖಾರ ಒಣ ಖಾರನೂ ಹಾಕ್ಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿ ಕಾಸ ಅದನ್ನು ಒಂದು ಸ್ವಲ್ಪ ಹುರಿದಿಂದ ಅರಿಶಿನ ಮತ್ತು ಇದಕ್ಕೆ ಶೇಂಗಾ ಕಾಳು ಹುರಿದು ಪುಡಿ ಮಾಡಿ ಮತ್ತು ಅಲ್ಲಿ ತೆಂಗಿನಕಾಯಿ ಹೊಡೆದಿದ್ದು ನಾನು ಕೊಬ್ಬರಿ ಹಾಕಿರೂ ಚಲೋ ಆಗ್ತೈತಿ. ಉದುರು ಉದುರ್ಗ ಅಂತ ಕಾಸ ಒಂದು ಸ್ವಲ್ಪ ಹಸಿ ಕೊಬ್ಬರಿ ಇತ್ತು ಎಲ್ಲ ಹಾಕಿ ಕಾಸ ಈ ರೀತಿ ಸಾಬುದಾನಿ ಒಗ್ಗರಣೆ ಮಾಡ್ಕೊಂಡು ತಿಂದ ಉಪವಾಸ ಮಾಡಿ ಮುಗಿಸ್ತು. ಇವತ್ತಿಂದು ಮತ್ತು ಹುಣ್ಣಿಮೆ ಪೂಜೆ ಅದು ಅದ್ರದ್ದು ಒಂದು ವಿಡಿಯೋ ಮಾಡಿದನು. ನಾವು ಪ್ರತಿ ಹುಣ್ಣಿಮೆ ದಿವಸ ಲಕ್ಷ್ಮೀ ಪೂಜೆ ಮಾಡೇ ಮಾಡ್ತಾನು. ನಿನ್ನೆ ವಟಸಾವಿತ್ರಿ, ಇಂದು ಲಕ್ಷ್ಮೀ ಪೂಜಾ, ಇವೆರಡೂ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡೇನಿ ನಾನು.
ಈ ರೀತಿ ನಂದು ಹುಣ್ಣಿಮೆ ಪೂಜಾ, ಲಕ್ಷ್ಮೀ ಪೂಜಾ ಮತ್ತು ಸಿದ್ಧಾರೂಢಜ್ಜನ ಪೂಜಾ ಎಲ್ಲ ಆಗಿತ್ತು. ಪೂಜಾ ಮುಗಿಸ್ ಕಸ ಹೆಸರುಬೇಳೆ ಪಾಯಸ ಮಾಡಿದ್ನಿ. ಹೆಸರುಬೇಳೆ ಪಾಯಸದ ವಿಡಿಯೋ ಆಲ್ರೆಡಿ ನಾನು ಹಿಂದಿನ ವಿಡಿಯೋದೊಳಗೆ ಹಾಕಿದನು, ನಿಮಗೆ ಬೇಕಾದ್ರೆ ತೆಗೆದು ನೋಡಿರಿ. ಈ ಥರದ್ದೇನು ವಿಡಿಯೋ ಹಾಗೆ ಮಾಡಲಿಲ್ಲ. ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ, ಬದ್ನಿಕಾಯಿ ಪಲ್ಯ, ಅನ್ನ ಎಲ್ಲ ನೈವೇದ್ಯ ಮಾಡಿ ಕಾಸ ಪೂಜಾ ಮಾಡಿ ಈ ಪೂಜಾ ವಿಡಿಯೋ, ಅಡುಗೆ ವಿಡಿಯೋ ಈ ರೀತಿ ಇತ್ತು. ನಿಮಗೆಲ್ಲರಿಗೂ ನನ್ನ ಪೂಜಾ ವಿಡಿಯೋ, ಅಡುಗೆ ವಿಡಿಯೋಗಳು ಇಷ್ಟ ಆಗಾಕತ್ರ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.